ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವಾಗ. ಎಲ್ಲ ನಮ್ಮ ಚಾನಲ್ಗೆ subscribe ಆಗಿ Sisters Kannada Vlogsಗೆ ಸ್ವಾಗತ. ಇವತ್ತಿನ ವ್ಲಾಗು ಇವತ್ತು ಗುರುಪೂರ್ಣಿಮೆ ಇರೋದ್ರಿಂದ ನಾನು ಪೂಜೆ ಗೀಜೆ ಎಲ್ಲ ಮಾಡಿ ವ್ಲಾಗ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಇವತ್ತು ನಮ್ಮ ನಾನು ಇರೋದು ಬಂಡಿಕಾಳಮ್ಮನ ದೇವಸ್ಥಾನದ ಹತ್ರ. ತುಂಬ ರಶ್ ಇದೆ ಇವತ್ತು, ರೋಡ್ಗೆ ಹೋಗೋಕ್ಕೂ ಆಗದೆ ಇರೋಷ್ಟು ರಶ್ ಇದೆ. ನಾನು ಅದನ್ನು ನಿಮಗೆ ತೋರಿಸ್ತೀನಿ ಈಗ. ಎಷ್ಟು ಕ್ಯೂ ನಿಂತಿದ್ದಾರೆ, ನಮ್ಮ ರೋಡಿಂದ ಎಷ್ಟು ಜನ ಹೋಗಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದು ನಾನು ನಿಮ್ಗೀಗ video ಮಾಡಿ ತೋರಿಸ್ತೀನಿ. ಇವನು ನನ್ನ ಮಗ ಯಶ್ವಿಕು, ಇವಳು ನನ್ನ ಮೈದನ್ ಮಗಳು ಚಾರ್ವಿಕಾ ಅಂತ. ಇವನು ನಮ್ಮ ಮನೆ ಬಾಡಿಗೆ ಲಿಕ್ಕಿ ಅಂತ. ಎಲ್ಲರೂ ಹೇಳ್ರು ಬೇಗ ಬೇಗ. ಫುಲ್ಲು ಡೆಡ್ ಎಂಡ್ವರೆಗೂ ಹೋಗಿದೆ ಅನಿಸುತ್ತೆ. ನಾನಿವಾಗ ಜಸ್ಟ್ ಇಷ್ಟು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಮುಂದೆನೇ ಆಗಿರೋದ್ರಿಂದ ಇಷ್ಟು ತೆಕ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ ಅಲ್ಲಿ ರೋಡು.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಹೀಗೆ ರಶ್ ಇರುತ್ತೆ. ಬಟ್ ಆದರೆ ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗೆ ನಾವು ಹೋಗಿ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ಬಟ್ ಅಲ್ಲಿ video ಮಾಡೋಕ್ಕಾಗಲಿಲ್ಲ. ತಾಯಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು. ಬಂದು ಹಾಗೆ ನಮ್ಮ ಹಳೇ ಏರಿಯಾ ಅಂದರೆ ಪ್ಯಾಲೇಸ್ ಗುಟ್ಟಳ್ಳಿ, ನಾವು ಆಡಿ ಬೆಳೆದಂಥ ಏರಿಯಾ, ಸೊ ಮರೆಯೋಕ್ಕಾಗಲ್ಲ ಆ ಏರಿಯಾನ. ಅಲ್ಲಿ ಹೋದ್ವಿ. ಅಲ್ಲೂ ಗುರುಪೂರ್ಣಿಮೆಗೆ ಜಾತ್ರೆ ನಡೆಯುತ್ತೆ ವರ್ಷ ವರ್ಷ. ಸೊ ಅಲ್ಲಿ ಹೋದ್ವಿ. ಅಲ್ಲೂ ಅನ್ನದಾನ ಎಲ್ಲ ಇತ್ತು. ಸೊ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಅನ್ನದಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಎಲ್ಲ ನಿಮಗೂ ಕೂಡ ಆಗುತ್ತೆ ನೋಡಿ. ಹಾಗೆ ಪ್ಲೀಸ್ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ಈ video ಇಷ್ಟ ಆಯಿತು ಅಂದರೆ like ಮಾಡಿ, shear ಮಾಡಿ, ಹಾಗೆ comment ಮಾಡಿ.
ಯಶೋ ಚಿನ್ನಿ, ಹಾಯ್ ಮಾಡು. ಎತ್ಕೊಂಡಿದ್ದೆ ನಾನು, ನಿನ್ನ ಎತ್ಕೊಂಡಿದ್ನ.
ಚಿನ್ನು, ಹಾಯ್ ಹೇಳು, ಹಾಯ್ ಹೇಳು, ಹಾಯ್, ಸೇ ಹಾಯ್.
ಈಗ ತಾನೇ ದೇವಸ್ಥಾನ ಮುಗಿಸ್ಕೊಂಡು ಹೊರಟಿದ್ದೀವಿ. ಟೈಮು ಮೂರು ಗಂಟೆ ಆಗಿ. ನಾವು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದಿದ್ದು. ಸೊ ಹಂಗಾಗಿ ನಮ್ಮ ಏನು ನಮ್ಮ ಮೆಮೊರೀಸ್ ಎಲ್ಲ ಜಾಸ್ತಿ ಇದೆ ಇಲ್ಲಿ.
ಮೆಮೊರಿ, ಸವಿ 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 ನೆನಪು.
ಸೊ ಹಾಗೆ ಮಾತಾಡಿಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ಒಂದು ಸ್ವಲ್ಪ ಹೊತ್ತು ಹೋಗ್ತಾ ಹೋಗ್ತಾ ಮಳೆ ಜೋರಾಗೋಯಿತು. ಸೊ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ನಿಂತ್ಕೊಂಡಿದ್ದು, ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ದೇವಸ್ಥಾನ ಕಾಣಿಸ್ತಲ್ಲ, ಹಳೆ ಮೆಮೊರೀಸ್ನೆಲ್ಲ ಮಾತಾಡಿಕೊಂಡು ಹಾಗೆ ನಮ್ಮ ಏರಿಯಾ ಒಂದು video ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಅಮ್ಮ ಇದ್ದವರು ಆಂಟಿ ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂತಂದರು. ಸೊ ಅಲ್ಲಿ ಹೋಗಿ ಒಂದು ಸ್ವಲ್ಪ ಸ್ಪೈ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಅಮ್ಮ ಯಾವಾಗಲೂ ಹೂವು ತೊಗೊಳ್ತಾರೆ. ಸೊ ಹೂವು ಕಟ್ಕೊಂಡು ಕೂತಿದ್ವಿ. ನಮಗೂ ತುಂಬ ಬೋರ್ ಆಗ್ತಾಯಿತ್ತು. ಅದು ಅಲ್ಲದೆ ಒಬ್ಬರು ಆಂಟಿಗೆ ಮಮ್ಮಿ ಫ್ರೆಂಡ್ ಅವರು, ಸೊ ಅವ್ರಿಗೆ ಪ್ರ್ಯಾಂಕ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾಯಿದ್ವಿ ನಾನು ನಮ್ಮ ಅಕ್ಕ ಇಬ್ಬರು. ಸೊ ಅವ್ರಿಗೆ ಪ್ರ್ಯಾಂಕ್ ಮಾಡ್ತೀವಿ, ಹೇಗಿರುತ್ತೆ ಅವ್ರ ರಿಯಾಕ್ಷನು, ಹಾಗೆ ಎಷ್ಟು ನಗ್ತೀವಿ ನಾವೆಲ್ಲ ಅನ್ನೋದನ್ನ ನೋಡಿ ನೀವು ಎಂಜಾಯ್ ಮಾಡಿ. ಮತ್ತೆ ಸಿಗ್ತೀನಿ.
ಹಾಂ, why are S ಅನ್ನೋಕ್ಕೆ ಓ ಅನ್ನೋಕ್ಕೆ ಬರಲ್ಲ ಅದು. ನನ್ನ ಮಗ ಮೊನ್ನೆ ತಂದು ಕೊಟ್ಟಿದ್ದ ನನಗೆ ಎರಡು ಸ್ಟಡಿ ಆಗ್ಬಿಟ್ಟು ಅದು ಕುಡಿದ ತಕ್ಷಣ.
<laughs> ಒಂದು ನಿಮಿಷ, ನಿಮ್ಗೆ ಇಕ್ಕಿದ್ದೀನಿ ಕಾಫಿಗೆ, ಹಾಲು ಇಕ್ಕಿದ್ದೀನಿ, ಹುಡುಗನು ಖಾಲಿ ಆಯ್ತು.
ಇಸ್ಕಳೆ ಬಗ್ಗಕ್ಕಾಗಲ್ಲ ಅವರು.
ಎತ್ತವ.
ಯವ್ವ, ಏನು ಇಲ್ಲ ಹೆಂಗೋ ಅಪ್ಪ.
ಮುಂದಾಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತೀನಿ. ನಾನು ಎಷ್ಟು ಹೆದ್ರ್ಕೊಂಡ್ಬಿಟ್ಟೆ.
ನಾನು ಹೆದ್ರಕೊಂಬಿಟ್ಟೆ
ಇಬ್ಬರಿಗೂ ಭಯ ಆಗೋಯ್ತು.
ನಿಜವಾಗ್ಲೂ. ಅದು ಹೆಂಗೋ ಇದು ಅಡ್ಡ ಬರ್ತಿದ್ದು.
ಅಲ್ಲಿ.